ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube blog. ಇದೇನಪ್ಪ ಮತ್ತೆ ಅದೇ ಮದುವೆನೇ ನೋಡ್ದಂಗೆ ಅನ್ನಿಸ್ತಾ ಇದೆ ಅಂತ ಅಂದ್ಕೊಂಡ್ರೆ, ಹೌದು, ಇದು ಇನ್ನೊಂದು ಮದುವೆ. ನನ್ನ ತಮ್ಮನ ಮದುವೆ ಎಲ್ಲ ಆಯಿತು, ಅದೇ ಚೌಟ್ರಿನಲ್ಲೇ ಆಗಿರೋದ್ರಿಂದ ಹಾಗೆ ಅನ್ನಿಸ್ಬೋದು. ಡೆಕೋರೇಷನ್ ಅಷ್ಟೇ ಸಿಮಿಲರ್ ಇದೆ. ಇವಳು ನನ್ನ ಕಸಿನ್, ನಮ್ಮ ದೊಡ್ಡಪ್ಪನ ಮಗಳ ಮದುವೆ. ಒಂದೇನಪ್ಪ ಖುಷಿ ವಿಚಾರ ಅಂದರೆ, ನನ್ನ ತಮ್ಮನ ಮದುವೆನಲ್ಲಿ ಇದೆಲ್ಲ ನಾವು ಲೈವಾಗಿ ನೋಡೋದಕ್ಕಾಗಲೇ ಇಲ್ಲ. ನಾವು ಚೌಟ್ರಿಗೆ ರೀಚ್ ಆಗೋದೇ ಲೇಟ್ ಆಗಿತ್ತು. ಮನೆಯಲ್ಲಿ ಅದು ಇದು ಕೆಲಸ ಇದ್ದೇ ಇರುತ್ತಲ್ವ ಮದುವೆ ಮನೆ ಅಂತ ಅಂದರೆ. ಇಲ್ಲಿ ಸ್ವಲ್ಪ ಫ್ರೀ ಇದ್ದಿದ್ದರಿಂದ ನಾವೇ ರೆಡಿಯಾಗಿದ್ವಿ ಬೇಗ ಬೇಗ. ಹಾಗಾಗಿ ಎಲ್ಲದರಲ್ಲೂ ಇನ್ವಾಲ್ವ್ ಆಗೋದಕ್ಕೆ ಚಾನ್ಸ್ ಸಿಕ್ಕಿತ್ತು. ಫ್ರೀಯಾಗಿ ಓಡಾಡಿಕೊಂಡು ಎಲ್ಲ ಮೂಮೆಂಟ್ನೂ ಎಂಜಾಯ್ ಮಾಡಿಕೊಂಡು, ಹಾಗೆ ನಮಗೆ ಬೇಕಾದಾಗೆ ಫೋಟೋಸ್ ಎಲ್ಲ ತಕ್ಕೊಂಡು ಎಲ್ಲದಕ್ಕೂ ಟೈಮ್ ಇತ್ತು. ನನ್ನ ತಮ್ಮನ ಮದುವೆನಲ್ಲಿ ನೆಮ್ಮದಿಯಾಗಿ ಊಟನೂ ಮಾಡೋದಕ್ಕಾಗಿರಲಿಲ್ಲ. ಯಾಕಂದರೆ ಲಾಸ್ಟಿಗೆ ಇನ್ನೇನು ಗಂಡು ಹೆಣ್ಣು ಕುತ್ಕೊಂಡು ಊಟ ಮಾಡ್ತಾರಲ್ಲ, ಆ ಟೈಮಿಗೆ ಹೋಗಿದ್ದು ಊಟ ಮಾಡೋದಕ್ಕೆ. ನನ್ನ ಮಗ ಅಷ್ಟು ಕೋಆಪ್ರೇಟ್ ಮಾಡಲೂ ಇಲ್ಲ. ಆ ಥರ ಒಂಥರ ಹಿಂಸೆನೂ ಅನ್ನಿಸ್ತಾ ಇತ್ತು ನನಗೆ ಮದುವೆನಲ್ಲಿ. ಬಟ್ ಇವ್ರ ಮದುವೆನಲ್ಲಿ ಸ್ವಲ್ಪ ಫ್ರೀ ಅನ್ನಿಸ್ತು ನನಗೆ. ಎಲ್ಲರೂ ಹೀಗೆ ಕೂತ್ಕೊಂಡು ಹರಟೆ ಹೊಡೆಯೋದಾಗಿರಲಿ, ಒಂದು ನಮ್ಮದು ಅಂತಲೇ ಒಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನಮಗೆ ನನ್ನ ತಮ್ಮನ ಮದುವೆಲಂತೂ ಆಗಿರಲಿಲ್ಲ. ಬಂದವ್ರನ್ನ ಹೋದವ್ರನ್ನ ಅಮ್ಮ ಅಪ್ಪ ಎಲ್ಲ ಮಾತಾಡಿಸ್ತಾಯಿದ್ರು, ಹಾಗೆ ನಾವು ಕೂಡ ಮಾತಾಡಿಸ್ತಾ ಇದ್ವಿ. ನಮಗೆ ಗೊತ್ತಿರೋರನ್ನ ಗೊತ್ತಿರೋರನ್ನ ಎಲ್ಲ ಮಾತಾಡಿಸ್ತಾ ಇದ್ವಿ. ನಾವು ಸ್ವಲ್ಪ ಲೇಟಾಗಿ ಬಂದಿರೋದ್ರಿಂದ ಸ್ವಲ್ಪ ಜನ ಹೊರಟೇ ಹೋಗ್ಬಿಟ್ಟಿದ್ರು. ಬಟ್ ಈ ಮದುವೆನಲ್ಲಿ ಹಂಗಾಗಲಿಲ್ಲ, ಎಲ್ಲರನ್ನೂ ಮಾತಾಡ್ಸೋದಕ್ಕೂ ಟೈಮ್ ಸಿಕ್ಕಿತ್ತು. ಹಾಗೆ ನನ್ನ ಮಗಳಿಗೂ ಕೂಡ ನಾನೇ ಮೇಕಪ್ ಎಲ್ಲ ಮಾಡಿದ್ದು. ಆದರೆ ನನ್ನ ತಮ್ಮನ ಮದುವೆನಲ್ಲಿ ಮಾಡ್ಕೊಂಡಿದ್ದು ಎಡವಟ್ಟೆ ಮಾಡ್ಕೊಂಬಿಡ್ತೀನೇನೋ ಅಂತ ಹೇಳ್ಬಿಟ್ಟು ಅವಳಿಗೂ ಮನೆಯಲ್ಲೇ ಮೇಕಪ್ ಮಾಡಿಬಿಟ್ಟೆ.
ಇಲ್ಲಿ ಚೌಟ್ರಿಗೆ ಬಂದ್ಬಿಟ್ಟು ನಾನು ವಾಣಿ ಮಾಡಿದ್ದೇನು ಗೊತ್ತಾ, ಸ್ವಲ್ಪ ರೆಡಿ ಆಗೋದಿತ್ತು ವಾಣಿದು. ಅದಾದಮೇಲೆ ಫಸ್ಟ್ ಹೋಗಿದ್ದೆ ಊಟಕ್ಕೆ. ನಮಗೆ ಮಕ್ಕಳು ಸ್ವಲ್ಪ ಕೋಆಪ್ರೇಟ್ ಮಾಡಬೇಕಾದ್ರೆ ಸ್ವಲ್ಪ ನೆಮ್ಮದಿಯಾಗಿ ಊಟ ಮಾಡ್ಕೊಂಬಿಡೋಣ ಅಂತ ಅನ್ನಿಸ್ತು. ಆದರೆ ನಮ್ಮ ಭುವಿತಾ ಮಾತ್ರ ಇಷ್ಟು ದೊಡ್ಡೋಳಾದ್ರೂ ಸಣ್ಣ ಮಕ್ಕಳನ್ನ ಹೇಗೋ ನಿಭಾಯಿಸ್ಬೋದು, ಇವಳು ಮಾತ್ರ ನಿಭಾಯಿಸೋದು ಸ್ವಲ್ಪ ಕಷ್ಟನೇ. ಅದು ಊಟದ ವಿಚಾರದಲ್ಲಿ ಊಟನೇ ಮಾಡಲ್ಲ ಅವಳು. ಅದೊಂದು ವಿಷಯ ಬಿಟ್ಟರೆ ಇನ್ನು ಉಳಿದಿರೋದ್ರಲ್ಲೆಲ್ಲ ಫುಲ್ ಆ್ಯಕ್ಟಿವ್ ಬಿಡಿ. ಈ ವಯಸ್ಸಿಗೆ ಏನು ಮ್ಯಾನರಿಸಮು, ಏನು ಆ್ಯಟಿಟ್ಯೂಡ್ ಅವಳದು. ಇನ್ನು ನನ್ನ ಮಗಳು ಸಾನ್ವಿ, ನಾನು ಅವಾಗವಾಗ ಹೇಳ್ತಾನೆ ಇರ್ತೇನೆ, ಅವಳಿಗೆ ಟ್ರೆಡಿಷನ್ ಅಂದರೆ ಅಷ್ಟೊಂದು ಇಷ್ಟ ಇಲ್ಲ, ಅವಳಿಗೆ ಮಾಡ್ರನ್ ಆಗಿರೋದು ತುಂಬ ಇಷ್ಟ.
ಇಂಥ ಟೈಮ್ನಲ್ಲಿ ಸ್ವಲ್ಪ ಕೋಪ್ರೇಟ್ ಇವಾಗ ಇವಾಗ ಮಾಡ್ತಾಳೆ, ಮೊದಲೆಲ್ಲ ಅಷ್ಟು ಮಾಡ್ತಿರ್ಲಿಲ್ಲ. ಇನ್ನು ಈ ಥರ ಫೋಟೋಸ್ ಎಲ್ಲ ನಾವು ಪರ್ಮಿಷನ್ ಮದುವೆಲಿ ತೊಗೊಳಕ್ಕಾಗಲಿಲ್ಲ, ಅಂದರೆ ನನ್ನ ತಮ್ಮನ ಮದುವೆಲಿ ತೊಗೊಳಕ್ಕಾಗಲಿಲ್ಲ. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು, ಅದರೊಳಗೂ ಇವರಿಬ್ರು ಇದ್ದಾರೆ ನೋಡಿ ಮಕ್ಕಳು, ಈ ಮಕ್ಕಳು ಫೋಟೋಸ್ ನಾವು ತೆಗ್ಸ್ಲೇ ಇಲ್ಲ. ನಾವು ಲಾಸ್ಟಿಗೆ ಇನ್ನು ಮನೆಗೆ ಹೋದ್ಮೇಲೆ ಅನ್ಕೊತಾ ಇದ್ದೀವಿ, ನಾವು ಇಷ್ಟೊಂದು ಗಡಿಬಿಡಿನಲ್ಲಿ ಅವರಿಬ್ಬರನ್ನೇ ಮರ್ತ್ಬಿಟ್ಟಿದ್ದೀವಲ್ಲ ಅಂತ ಹೇಳಿ. ಇವಾಗಾದರೂ ಅಟ್ಲೀಸ್ಟ್ ಅವ್ರ ಫೋಟೋ ತಗೊಳ್ಳೋವಂಥ ಚಾನ್ಸ್ ಸಿಕ್ತು ನಮಗೆ. ಇನ್ನು ಚೂರು ಚೂರು ಏನಾದರೂ ಅಲ್ಲಿ ಇಲ್ಲಿ ಸ್ವಲ್ಪ ಟೈಮ್ ಸಿಕ್ತು ಅಂತ ಅಂದರೆ, ಆದರೆ ಈ ರಿಸೆಪ್ಷನ್ ಎಲ್ಲ ಮುಗಿದು ಇನ್ನೇನು ಶಾಸ್ತ್ರ ಸ್ಟಾರ್ಟ್ ಮಾಡಬೇಕು ಅಂತ ಟೈಮ್ ಇರುತ್ತಲ್ಲ, ಆ ಟೈಮ್ನಂತೂ ನಾವು ಸುಮ್ಮನೆ ವೇಸ್ಟ್ ಮಾಡೋದೇ ಇಲ್ಲ. ಈ ಥರ ಡ್ಯಾನ್ಸ್ ಎಲ್ಲ ಮಾಡಿ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ.
ನಂಗೆ ತಲೆಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ ಉಂಡೇಲಿ ಮೆದ್ಲಿಟ್ಟು ಕೊಟ್ನು 108 ಐಡಿಯಾನ. ಬಾರೋ ಮಜಾ ಮಾಡೋಣ.
ಇದ್ರ ಮಧ್ಯದಲ್ಲಿ ನಮಗೆ ವರ್ಷನಲ್ಲಿ ಮಕ್ಕಳಾಗೋರು ಇದ್ದಾರೆ. ಆ ಮಕ್ಕಳುಗಳು ಕೂಡ ನಮ್ಮ ಜೊತೆ ಹಂಗೆ ಡ್ಯಾನ್ಸ್ ಮಾಡ್ತಾರೆ. ಅಂಥವ್ರ ಮಧ್ಯದಲ್ಲಿ ನಾವು ಡ್ಯಾನ್ಸ್ ಮಾಡಬೇಕಾದ್ರೆ ನಮಗೆ ಅಷ್ಟು ನಮಗೆ ಸ್ಟೇಜ್ ಆಗಿದೆಯಾ ಅಂತಲೂ ನಮಗೇನು ಗೊತ್ತಾಗಲ್ಲ. ಹಂಗೆ ನೋಡಿದ್ರೆ ನಮ್ಮ ಅಕ್ಕರೆಲ್ಲ ನಮ್ಮ ಜೊತೆ ಡ್ಯಾನ್ಸ್ ಮಾಡೋದ್ರಿಂದ ಎಲ್ಲರೂ ಅಷ್ಟು ಚೆನ್ನಾಗಿ ಇನ್ವಾಲ್ವ್ ಆಗ್ತಾರಲ್ವ. ಶಾಸ್ತ್ರ ಮಾಡೋದ್ರಲ್ಲೂ ಅಷ್ಟೇ ಎಲ್ಲರೂ ಹಂಗೆ ಇನ್ವಾಲ್ವ್ ಆಗ್ತಾರೆ. ಹಾಗೆ ಏನಾದರೂ ಎಂಜಾಯ್ ಮಾಡೋ ಥರ ಈ ಥರ ಡ್ಯಾನ್ಸು, ಸಿಂಗಿಂಗು, ಈ ಥರ ಏನೇ ಆಗಿರಲಿ ಎಲ್ಲದರಲ್ಲೂ ಅದೇ ಥರ ಇನ್ವಾಲ್ವ್ ಆಗ್ತಾರೆ. ತುಂಬ ಖುಷಿ ಆಗುತ್ತೆ. ಈ ಮೂಮೆಂಟ್ಗೋಸ್ಕರನೇ ಕಾಯ್ತಾ ಇರ್ತೀವಿ ನಾವು. ಇನ್ನು ನಮ್ಮ ಅಣ್ಣಂಗೂ ಅಷ್ಟೇ, ಅವನು ನೋಡಿದ್ರೆ ಇಷ್ಟು ದಿನದಲ್ಲಿ ಯಾವತ್ತೂ ಅವ್ನ ಮದುವೆ ಆದಾಗಲಿಂದ ಒಂದು ಶಾಸ್ತ್ರನೂ ಮಾಡಿರಲಿಲ್ಲ. ಇವಾಗೇನೋ ಶಾಸ್ತ್ರ ಮಾಡಬೇಕು ಅಂತ ಹೇಳಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಪರ್ಮಿಷನ್ ಮದುವೆನಲ್ಲೂ ಮಾಡ್ಬೋದಾಗಿತ್ತೇನೋ ಗೊತ್ತಿಲ್ಲ, ಅಂದರೆ ಅಣ್ಣ ಆಗ್ತಾನಲ್ವ ಗಂಡಿಗೆ, ಹಾಗಾಗಿ ಬೇಡ ಅಂತ ಹೇಳಿದ್ರು. ಇನ್ನೊಂದು ಹೇಳಬೇಕಂದ್ರೆ ಬೇರೆ ಕಡೆ ಎಲ್ಲ ನೀವು ಮಾಡಿ ಬನ್ನಿ, ಶಾಸ್ತ್ರ ಮಾಡಿ ಅಂತ ಎಲ್ಲ ಕರಿಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆದರೆ ನಮ್ಮಲ್ಲಿ ಮಾತ್ರ ನಮ್ಗೆ ಆ ಥರ ಎಕ್ಸ್ಪೆಕ್ಟೇಷನ್ನೇ ಇಲ್ಲ. ಅವ್ರು ಕರೀಲಿ ಬಿಡಲಿ, ನಮಗೆ ಶಾಸ್ತ್ರ ಮಾಡೋದು ಅಂದರೆ ತುಂಬ ಇಷ್ಟ. ನಾವಷ್ಟೇ ಅಲ್ಲ, ಅಲ್ಲಿ ನಮ್ಮ ಅಕ್ಕರಾಗಿರಲಿ, ನಮ್ಮ ಚಿಕ್ಕಮ್ಮದಿರಿಗೂ ಎಲ್ಲರಿಗೂ ಇಷ್ಟ ಮಾಡೋದಕ್ಕೆ ಎಲ್ಲರೂ ಹಾಗೆ ಇನ್ವಾಲ್ವ್ ಆಗ್ತಾರೆ. ನಾವು ಅವ್ರನ್ನ ನೋಡಿ ನೋಡಿ ಕಲ್ತಿರೋದು ಅಂತ ಅನಿಸುತ್ತೆ. ಯಾವುದಾದ್ರೂ ಶಾಸ್ತ್ರ ಸಂಪ್ರದಾಯ ಅಂದರೆ ಫಸ್ಟ್ ಇರ್ತೀವಿ. ಇನ್ನೊಂದು ಎಲ್ಲರೂ ನಾವು ಕಲ್ತ್ಕೋಬೇಕು. ನೆಕ್ಸ್ಟು ಇವಾಗ ಅಮ್ಮರಿಗೆಲ್ಲ ಗೊತ್ತಿರುತ್ತೆ ಶಾಸ್ತ್ರ, ನಾವೇನಾದರೂ ಕಲ್ತ್ಕೊಂಡಿಲ್ಲ ಶಾಸ್ತ್ರ ಅಂತ ಅಂದರೆ ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಜನ್ರೇಷನಿಗೆ ಶಾಸ್ತ್ರನೆಲ್ಲ ನಾವು ಬಿಟ್ಬಿಟ್ಟು ಮದುವೆ ಮಾಡೋ ಸಂಭವ ಬರ್ಬೋದೇನೋ. ಹಾಗಾಗಿ ನಾವು ಸ್ವಲ್ಪ ಕಲ್ತ್ಕೊಂಡ್ರೆ ಇನ್ನು ನಮ್ಮ ಮಕ್ಕಳು ಮದುವೆಗಳು ಅವಾಗೆಲ್ಲ ನಿಂತ್ಕೊಂಡು ಮಾಡ್ಕೋಬೋದಲ್ವಾ. ಹಾಗಾಗಿ ನಾನು ಜಾಸ್ತಿ ಶಾಸ್ತ್ರಗಳು ಏನಾದರೂ ಮಾಡಬೇಕಾದ್ರೆ ನಿದ್ದೆಗೆಲ್ಲ ನಾನು ಇಂಪಾರ್ಟೆನ್ಸ್ ಕೊಡೋದೇ ಇಲ್ಲ ಬಿಡಿ. ಒಂದು ಟೈಮು ನಿದ್ದೆ, ಒಂದು ನಿಮಿಷನೂ ನಾನು ಕಣ್ಣು ಮುಚ್ಚಿರೋದಿಲ್ಲ ಆ ನೈಟ್ ಪೂರ್ತಿನೂ. ಯಾವುದೇ ಮದುವೆ ಆಗಿರಲಿ ಅಷ್ಟೇ ಇಂಟ್ರೆಸ್ಟಿಂದ ನಾನು ಇನ್ವಾಲ್ವ್ ಆಗ್ತೀನಿ. ಹಾಗೆ ಈ ಅಜ್ಜಿದಿರೆಲ್ಲ ಹೇಳ್ಕೊಂಡು ಕೊಡ್ತಾ ಇರ್ತಾರೆ ಶಾಸ್ತ್ರಗಳನ್ನೆಲ್ಲ. ಈಗ ನಮ್ಮ ಅಕ್ಕರು ಅಷ್ಟೇನೆ, ಅವ್ರು ನಮಗಿನ್ನ ದೊಡ್ಡೋರಾಗಿರೋದ್ರಿಂದ ಒಂದು 10 ವರ್ಷ 8 ವರ್ಷ ದೊಡ್ಡೋರಾಗಿರೋದ್ರಿಂದ ಅವ್ರು ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಅವರಿಗೆ. ಇನ್ನು ನಮ್ಮದೆಲ್ಲ ಶಾಸ್ತ್ರ ಸಡಗರ ಅಂತ ಅಂದರೆ ಇವ್ರು ನೋಡಿ ಮದುವೆ ಆಗದೆ ಇರೋರೆಲ್ಲ ಶಾಸ್ತ್ರ ಮಾಡೋ ಹಾಗಿಲ್ವಲ್ಲ, ಇವ್ರದ್ದೆಲ್ಲ ಹಾಡು ಇದರಲ್ಲೇನೆ ಅವ್ರು ಏನೋ ಒಂದು ಎಂಟರ್ಟೈನ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಇರ್ತಾರೆ. ಅದರೊಳಗೂ ನಮ್ಮ ಅಣ್ಣ ಇದ್ದಾನಲ್ಲ, ಅವನಿಗೆ ಈ ಕಡೆ ಶಾಸ್ತ್ರ ಮಾಡೋದಕ್ಕೂ ಇಂಟ್ರೆಸ್ಟ್ ಇದೆ, ಈ ಕಡೆ ಬಂದ್ಬಿಟ್ಟು ಹಾಡು ಹೇಳೋದಕ್ಕೂ ಇಂಟ್ರೆಸ್ಟ್ ಇದೆ. ಅವನಿಗೆ ಸಿಂಗಿಂಗ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಅಲ್ಲೊಂದು ಹೆಜ್ಜೆ ಇಲ್ಲೊಂದು ಹೆಜ್ಜೆ ಅವನದು.
ಅಂಗದಲ್ಲಿ ತಾರೆಗಳಿಂದ ರಂಗವಲ್ಲಿ ಇಡುವೆನೆಂದು,
ಅಕ್ಷತೆಗಳ ಹಾಕಿರೆಂದು,
ಬಾಗಿಲಿಗೆ ಬಣ್ಣದ ಬಿಲ್ಲಿನ ತೋರಣಗಳ ತರುವೆನೆಂದು,
ಮನೆಯ ತುಂಬಿಸಿಕೊಳ್ಳಲಿರೆಂದು,
ಪ್ರೀತಿಯ ಸಂತತದ
ನಿತ್ಯ ನೀಡುವ
ಸುಲಕ್ಷಣ ಸಂಪನ್ನೆ.
ಇನ್ನು ಈ ಥರ ಹಸೆ ಬರೆಯೋದು ಅಂತ ಇದೆಯಲ್ಲ, ಸ್ವಲ್ಪ ಕಷ್ಟನೇ ಅಂತ ಟೈಮ್ನಲ್ಲಿ ಫಾಸ್ಟ್ ಫಾಸ್ಟಾಗಿ ಹಸೆ ಬರೀಬೇಕು, ಯಾಕಂದರೆ ಟೈಮ್ ಆಗಿಬಿಡುತ್ತೆ ಒಂದೊಂದು ಶಾಸ್ತ್ರ ಮಾಡೋದಕ್ಕೆ ಅಂತ ಹೇಳಿ. ನಾವು ಇಲ್ಲಿ ಭತ್ತದ ಹಸೆ ಒಂದು ಸರಿ ಮತ್ತು ಅಕ್ಕಿ ಹಸೆ ಒಂದು ಸರಿ ಅಂತ ಬರಿತೀವಿ. ಮೊದಲು ಮೊದಲು ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ನಮ್ಮ ದೊಡ್ಡಮ್ಮ ಒಂದು ಟ್ರಿಕ್ ಹೇಳ್ಕೊಟ್ಟಿದ್ದಾರೆ, ಎಷ್ಟು ಬೇಗ ಆಗಿಬಿಡುತ್ತೆ ಅಂದರೆ ಭತ್ತ ಸುರಿಯೋದು ಇದನ್ನೆಲ್ಲ ಈ ಥರ ಬರೆಯೋದು ನೋಡಿ, ಇವರೇ ನಮ್ಮ ದೊಡ್ಡಮ್ಮ ಹೇಳ್ಕೊಂಡು ಕೊಡ್ತಾ ಇದ್ದಾರಲ್ಲ, ಒಂದು ಒಳ್ಳೊಳ್ಳೆ ಟ್ರಿಕ್ ಹೇಳ್ಕೊಂಡು ಕೊಟ್ಟಿದ್ದಾರೆ. ಹಾಗಾಗಿ ಅದು ಬೇಗ ಬೇಗನೂ ಆಗ್ತಾಯಿತ್ತು. ನನ್ನ ತಮ್ಮನ ಮದುವೆ ಆಗಿ ಒಂದು 20 ದಿನ ಆದಮೇಲೆ ಮದುವೆ ಆಗಿದ್ದರಿಂದ ಬ್ಯಾಕ್ ಟು ಬ್ಯಾಕ್ ಮದುವೆ ಅನ್ನಿಸ್ತು ಅಲ್ವಾ. ಹಾಗಾಗಿ ನಾವು ಏನೇನು ಮಿಸ್ಟೇಕ್ ಮಾಡಿದ್ವಿ, ಟೈಮ್ ಸೇವ್ ಮಾಡ್ಕೊಳಕ್ಕಾಗಲಿಲ್ಲ ನನ್ನ ತಮ್ಮನ ಮದುವೆನಲ್ಲಿ, ಅದನ್ನೆಲ್ಲ ನಾವು ಇಲ್ಲಿ ಕವರ್ ಮಾಡ್ಕೊತಾ ಇದ್ವಿ. ಅಂದರೆ ಈ ಹಸೆ ಬರೆಯೋದೆಲ್ಲ ಅರ್ಶಿನ ಹಚ್ಚೋದಕ್ಕೆ ಅಷ್ಟೇ ಅಲ್ವಾ, ಸೊ ಬಳೆ ಹಾಕೋದಕ್ಕೆ ಅದಕ್ಕೆಲ್ಲ ಸೈಡಲ್ಲಿ ಅವ್ರು ಶಾಸ್ತ್ರ ಮಾಡ್ಕೊತಾ ಇದ್ದರೆ ಈ ಕಡೆ ನಾವು ಏನೆಲ್ಲ ಮಾಡ್ಕೋಬೋದು ಬೇಗ ಬೇಗ ಅಂಥದನ್ನೆಲ್ಲ ನಾವು ಪ್ಲ್ಯಾನ್ ಮಾಡಿ ಮಾಡ್ಕೊಳ್ಳೋದಕ್ಕೆಲ್ಲ ಅನುಕೂಲ ಆಯಿತು. ಅಂದರೆ ನನ್ನ ತಮ್ಮನ ಮದುವೆನಲ್ಲಿ ಒಂದು ಶಾಸ್ತ್ರ ಆದಮೇಲೆ ಇನ್ನೊಂದು ಶಾಸ್ತ್ರ, ಇನ್ನೊಂದು ಶಾಸ್ತ್ರ ಆದಮೇಲೆ ಮತ್ತೊಂದು ಶಾಸ್ತ್ರ ಅಂತ ಹೇಳಿ ಶಾಸ್ತ್ರ ಮಾಡ್ತಾ ಕುತ್ಕೊಂಡ್ವಿ. ಆಗ ಬೆಳಗ್ಗೆ ನಮಗೆ ಅಷ್ಟು ಟೈಮ್ ಸಿಕ್ಕಲಿಲ್ಲ ಅಲ್ವಾ. ಹಾಗಾಗಿ ಇಲ್ಲಿ ಎಲ್ಲೆಲ್ಲ ನಾವು ಟೈಮ್ ಕನ್ಸ್ಯೂಮ್ ಮಾಡ್ಕೋಬೋದು ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಫಸ್ಟೇನೆ ಮಾಡ್ತಾ ಹೋದ್ವಿ. ಹಾಗೆ ನಮ್ಮ ದೊಡ್ಡಮ್ಮನೇ ನನ್ನ ತಮ್ಮನ ಮದುವೆಗೂ ಹೇಳ್ಕೊಟ್ಟಿದ್ದರಿಂದ ಇಲ್ಲೂ ಅಷ್ಟೇನೆ ಅವರು ಹೇಳ್ಕೊಂಡು ಕೊಡ್ತಾಯಿದ್ರು. ಅಲ್ಲಿ ಮಾಡಿದ ಥರನೇ ತಪ್ಪು ಮಾಡಬೇಡ್ರವ್ವ ತಾಯಿ ಅಂತ ಹೇಳಿ ಹೇಳಿ ಮಾಡಿಸ್ತಾಯಿದ್ರು ಅವರು. ಇನ್ನೊಂದು ಥರ ಜನ ಇರ್ತಾರೆ, ಶಾಸ್ತ್ರಗಳನ್ನೇನಾದರೂ ಮಾಡಿ ಬನ್ನಿ ಅಂತ ಅಂದರೆ ಅವರು ನಮಗೆ ಶಾಸ್ತ್ರ ಅಂದರೆ ಗೊತ್ತಿಲ್ಲ, ನಮಗಿದೆಲ್ಲ ಮಾಡೋ ಅಭ್ಯಾಸನೇ ಇಲ್ಲ, ಯಾಕೆ ಶಾಸ್ತ್ರ ಮಾಡಲೇಬೇಕಾ, ಈ ಥರದ್ದೆಲ್ಲ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಅವ್ರಿಗೆ ಹೇಳೋದೇನು ಅಂತಂದರೆ, ಮದುವೆ ಅಂತ ಅಂದಮೇಲೆ ಶಾಸ್ತ್ರಗಳಿರಬೇಕು, ಅಲ್ಲಿ ಸಿಗುವಂತಹ ವೈಬ್ಸು ಏನು ಸಿಗುತ್ತೆ ಅದು ನಮ್ಗೆ ಎಲ್ಲಿ ಹುಡುಕಿದ್ರೂ ಸಿಕ್ಕಲ್ಲ ನೋಡಿ. ಆಮೇಲೆ ಮಧ್ಯೆ ಮಧ್ಯೆ ಒಂದು ಕಾರಣಗಳು ಹೇಳೋದು. ಈಗ ನನಗೂ ಕೂಡ ಮಗು ಇದೆ, ಮಗು ಅಂತಲೇ ಕಾರಣ ಹೇಳ್ತಾ ಕೂತ್ಕೊಂಡ್ರೆ ಇಂಥ ಮೂಮೆಂಟ್ಸ್ನೆಲ್ಲ ಯಾವಾಗ ಎಂಜಾಯ್ ಮಾಡೋದು ಅಂತ ನನಗನ್ಸುತ್ತೆ. ಇನ್ನು ನಾವು ಕೆಲಸದಲ್ಲಿ ತುಂಬ ಬ್ಯುಸಿ ಅಂತ ಹೇಳೋರ್ಗೇನು ಅಂತ ಅಂದರೆ, ಇಲ್ಲಿ ಮಾಡೋದು ನೈಟ್ ಟೈಮು ನಾವು ಮಾಡ್ತಾ ಇರೋದು ಶಾಸ್ತ್ರಗಳನ್ನೆಲ್ಲ, ಹೌದಾ? ನೈಟ್ ಟೈಮ್ ಯಾವ ಕೆಲಸ ಇರುತ್ತೆ ಅಂಥದನ್ನೆಲ್ಲ ನಾವು ಎಂಜಾಯ್ ಮಾಡಬೇಕು ಅಂತ ಮೂಮೆಂಟ್ಸ್ನೆಲ್ಲ ಅನ್ನೋದು ನನ್ನ ಒಪಿನಿಯನ್. ಹಾಗೆ ನಾವು ಶಾಸ್ತ್ರ ಮಾಡೋರಿಗೆಲ್ಲ ಒಂಥರ ಎಂಜಾಯ್ಮೆಂಟ್ ಆದರೆ, ಇಲ್ಲಿ ನೋಡಿ ಹೆಣ್ಣು ಮತ್ತು ಗಂಡಿಗೆ ಇರುತ್ತಲ್ಲ ಆ ಫೀಲಿಂಗೇ ಬೇರೆ ಇರುತ್ತೆ ಅಲ್ವಾ? ಈಗ ಬಳೆ ಶಾಸ್ತ್ರ ನಡಿಬೇಕಾದ್ರೆ, ಅರ್ಶಿನ ಹಚ್ಬೇಕಾದ್ರೆ ಆವಾಗ ಹೆಣ್ಮಕ್ಳಿಗೆ ಒಂಥರ ಫೀಲ್ ಚೆನ್ನಾಗಿರುತ್ತೆ. ನನಗೆ ಏನೆಲ್ಲ ಫೀಲ್ ಆಗ್ತಾಯಿತ್ತು ಅದನ್ನೆಲ್ಲ ನಾನು ಕೂಡ ರಿಕಾಲ್ ಮಾಡಿಕೊಂಡೆ. ಆ ಮೂಮೆಂಟಲ್ಲಿ ಬರೋ ಫೀಲಿಂಗ್ಸ್ ಇದೆಯಲ್ಲ, ಅದನ್ನು ನಿಜವಾಗ್ಲೂ ವರ್ಡ್ಸೇ ಇಲ್ಲ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೀಗಿರುತ್ತೆ ಹಾಗಿರುತ್ತೆ ಅಂತ ಹೇಳೋದು. ಇನ್ನು ಹಸೆ ಅಂತ ಅಂದರೆ ಒಂದು 2-3 ಥರ ಬರೆಸ್ತಾರೆ. ನಮ್ಮ ದೊಡ್ಡಮ್ಮ ಅಂತೂ ನಮ್ಮ ಪರಮೇಶನ್ ಮದುವೆಗೆ ಒಂಥರ ಡಿಸೈನ್ ಹಾಕ್ಸಿದ್ರು, ಇಲ್ಲೇ ಒಂಥರ ಡಿಸೈನ್ ಹಾಕ್ಸಿದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ, ಅದನ್ನು ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಬಳೆ ಶಾಸ್ತ್ರ ಮಾಡಬೇಕಾದ್ರೆ ಬಳೆ ತೊಡ್ಸ್ಕೊಳ್ಳೋದಾಗಿರಲಿ ಅದೆಲ್ಲ ನಂಗೆ ತುಂಬಾ ಇಷ್ಟ. ಮೊದಲೆಲ್ಲ ಯಾರಾದರೂ ಬಳೆ ತೊಡ್ಸ್ಕೊತಾ ಇದ್ದರೆ ಅವ್ರು ಸೆರ್ಗಿಟ್ಕೊಂಡು ಕುತ್ಕೊಳ್ಳೋರಂತೆ, ಬಳೆ ತೊಡ್ಸ್ಕೊಂಡಿದ್ದಾದಮೇಲೆ ಗಂಡನ ಹೆಸ್ರು ಹೇಳಿ ಅಂತ ಹೇಳ್ಬಿಟ್ಟು ಕೇಳೋದು, ಆ ಥರ ಎಲ್ಲ ಚೆನ್ನಾಗಿರ್ತಿತ್ತಂತೆ. ಆಮೇಲೆ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಸೆರಗಿಟ್ಕೊಂಡೇ ಕುತ್ಕೊಳ್ಳೋರಂತೆ, ಯಾಕಂದರೆ ಗಂಡನ ಹೆಸ್ರು ಕೇಳಬೇಕು ಅಂತ ಹೇಳಿ. ಇವಾಗೆಲ್ಲ ಬಿಡಿ ಹೆಸ್ರಿಡ್ದೇ ಕರಿತಾ ಇರ್ತೀವಿ. ಆವಾಗ್ನವ್ರು ಅಂದರೆ ನಾಚಿಕೊಳ್ಳೋರಂತೆ ಹೆಸ್ರು ಹೇಳೋದಕ್ಕೋಗಿ. ನಮಗೆಲ್ಲ ನಗು ಬರ್ತಾಯಿತ್ತು ಹಂಗಂತ ಹೇಳಿದಾಗ. ನಾವು ಹೆಸ್ರಿಡ್ದೇ ಕರಿಬೇಕಾದ್ರೆ ಯಾರಾದರೂ ಕೇಳಿದ್ರು ಅಷ್ಟೇ ಹೆಸ್ರಿಡ್ದೇ ಹೇಳ್ತಿರ್ತೀವಲ್ವ, ಅದೆಲ್ಲ ಸ್ವಲ್ಪ ಬಿಟ್ಟೋಗಿದೆ. ಅಲ್ಲಿ ಅಜ್ಜಿ ದೊಡ್ಡಮ್ಮ ಎಲ್ಲ ಕೂತಿದ್ರಲ್ಲ, ಅವ್ರು ಹೇಳ್ತಾಯಿದ್ರು ಹಿಂದೆ ಸೆರಗಿಟ್ಕೊಂಡು ಕೂತ್ಕೊಂಡು ಅವ್ರ ಹೆಸ್ರು ಕೇಳಿ ಅಂತ ಅಂದ್ಬಿಟ್ಟು. ನಾವು ಎಜ್ಜಿಟೇಷನ್ ಇಲ್ದಂಗೆ ಹೇಳ್ತೀವಿ ಬಿಡಿ ನಮ್ಮ ಗಂಡಂದ್ರ ಹೆಸ್ರನ್ನ ಅಂತ ನಾವು ಹೇಳ್ತಾ ಇದ್ವಿ. ಹಾಗೆ ನಮಗಿನ್ನ ದೊಡ್ಡೋರು ಇರ್ತಾರಲ್ಲ, ಒಂದು 15 ವರ್ಷ 20 ವರ್ಷ, ಹಾಗೆ ನಮ್ಮ ಅಮ್ಮರಿಗೂ ಅಷ್ಟೇನೆ ಆ ಥರ ಏನಾದರೂ ಸೆರಗಿಟ್ಕೊಂಡು ಕೇಳಿದ್ರೆ ಇವತ್ತು ಕೂಡ ನಾಚಿಕೊಂತ ಇರ್ತಾರೆ ಅವರು ಅವ್ರ ಗಂಡಂದ್ರ ಹೆಸ್ರು ಹೇಳೋದಕ್ಕೆ. ಅದು ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಗಂಡು ಹೆಣ್ಣಿಗೆ ನಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ಅಂದರೆ, ಒಂದ್ಸರಿ ಹೆಣ್ಣಿಗೆ ಅದೇ ಏನಾದರೂ ಅರಿಶಿನ ಹಚ್ಚಿದ್ರೆ ಇನ್ನೊಂದ್ಸರಿ ಗಂಡಿಗೆ ಅದೇ ಥರ ಶಾಸ್ತ್ರ ಮಾಡ್ತಾರೆ. ಆವಾಗ ಗಂಡು ಹೆಣ್ಣು ನೋಡೋಗಿಲ್ಲ, ಹೆಣ್ಣು ಗಂಡು ನೋಡೋ ಹಾಗಿಲ್ಲ ಅಂತ ಇದೆ. ಈ ಕಡೆ ಫಸ್ಟ್ ಗಂಡಿಗೆ ನಾವು ಅರಿಶಿನ ಹಚ್ಚೋದ್ರಿಂದ ಇಲ್ಲಿ ಬಳೆ ಶಾಸ್ತ್ರ ಮುಗ್ದೋಗ್ಬಿಡ್ಲಿ, ಯಾಕಂದರೆ ಹುಡುಗಿ ಇರ್ತಾಳಲ್ವ, ಅದು ಮುಗ್ದಿದ ಮೇಲೆ ಇದನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನು ನಮ್ಮ ಚಿನ್ನು ಮದುವೆ ಆಗಿ ಒಂದು 20 ದಿನ ಆಗಿತ್ತು ಈ ಮದುವೆ ಆಗೋ ಅಷ್ಟರಲ್ಲಿ. ಹಾಗಾಗಿ ಹೊಸ ಬಳೆ ಒಂದೆರಡು ಹಾಕಿಸ್ಬೇಕು ಅಂತ ಹೇಳಿ ನಮ್ಮ ದೊಡ್ಡಮ್ಮ ಪಕ್ಕದಲ್ಲೇ ಕೂರಿಸ್ಕೊಂಡು ಹಾಕಿಸ್ತಾ ಇದ್ದಾರೆ. ನನಗೆ ತುಂಬ ಇಷ್ಟ ಆಗುವಂಥದ್ದು ಏನು ಗೊತ್ತಾ, ಈ ಥರ ಶಾಸ್ತ್ರಗಳು ಮಾಡಬೇಕಾದ್ರೆ ಒಂದು 85+ ಆಗಿರೋರು ಅಜ್ಜಿದಿರೆಲ್ಲ ಇರ್ತಾರಲ್ವ, ಅವರು ಏನಾದರೂ ಬಳೆ ತೊಡಿಸ್ಕೊತಾ ಇದ್ದರೆ, ಹಾಗೆ ಏನಾದರೂ ಶಾಸ್ತ್ರ ಮಾಡ್ತಾಯಿದ್ರೆ ನನಗೆ ನೋಡೋದು ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅಷ್ಟು ವಯಸ್ಸಾದಮೇಲೆ ಯೂಶ್ವಲಿ ಕೈಲಿ ಆಗಲ್ಲ ಅಂತ ಕುತ್ಕೊಳ್ಳೋದು ಬೇರೆ, ಹಾಗೆ ಏನಾದರೂ ಅವರ ಗಂಡಂದರು ಏನಾದರೂ ಇಲ್ಲ ಅಂತಂದರೆ ಅವರು ಆ ಥರ ಬಳೆ ತೊಡಿಸ್ಕೊಳ್ಳೋದಾಗಲಿ ಶಾಸ್ತ್ರ ಮಾಡೋದಾಗಲಿ ಮಾಡಲ್ಲ ಅಲ್ವಾ, ಆವಾಗ ಅದನ್ನು ನೋಡಿದಾಗ ನಂಗೆ ಸ್ವಲ್ಪ ಬೇಜಾರಾಗುತ್ತೆ. ಹಾಗೆ ಗಂಡ್ಮಕ್ಳು ಕೂಡ ಶಾಸ್ತ್ರ ಮಾಡ್ಬೋದು ಅಂತ ನನಗೆ ಇದುವರೆಗೂ ಗೊತ್ತಿರಲಿಲ್ಲ, ನಾನೇನು ನೋಡಿರಲಿಲ್ಲ. ಮೊದಲೆಲ್ಲ ಗಂಡಸರು ಕೂಡ ಶಾಸ್ತ್ರಗಳನ್ನ ಮಾಡೋರಂತೆ, ಇವಾಗ ಬಿಡಿ ಒಬ್ಬರು ಕೂಡ ಆ ಕಡೆಗೆ ತಲೆನೂ ಹಾಕಲ್ಲ. ಅಂಥದ್ರಲ್ಲಿ ನಮ್ಮಣ್ಣ ಇವಾಗ ಶಾಸ್ತ್ರ ಮಾಡಬೇಕು ಅಂತ ಹೇಳಿ ಕುಂದ್ಲಿಕೆ ಶಾಸ್ತ್ರ ಎಲ್ಲ ಮಾಡೋದಕ್ಕೆ ಬಂದಲ್ವ, ಆವಾಗ ನಮ್ಮ ದೊಡ್ಡಮ್ಮ ಹೇಳಿದ್ರು ಎಲ್ಲ ಶಾಸ್ತ್ರನೂ ಆಗಿನ ಕಾಲದಲ್ಲಿ ಗಂಡಸರು ಹೆಂಗಸರು ಇಬ್ಬರು ಸೇರಿ ಮಾಡ್ತಾಯಿದ್ರು ಅಂತ ಹೇಳಿದಾಗ ನಮ್ಮಣ್ಣ ಆಯಿತು ನಾನು ಕೂಡ ಅರ್ಶಿನ ಹಚ್ತೀನಿ ಅಂತ ಹೇಳಿ ಅರ್ಶಿನ ಎಲ್ಲ ಹಚ್ತಾ ಇದ್ದ. ಇಷ್ಟು ದಿನದಲ್ಲಿ ಸೋದ್ರ ಮಾವದಿರು ಮಾಡೋದನ್ನು ನೋಡಿದ್ದೀನಿ ನಾನು, ಅದು ಬಿಟ್ಟು ಬೇರೆ ಗಂಡಸರು ಕೂಡ ಶಾಸ್ತ್ರ ಮಾಡ್ತಾರೆ ಅಂತ ನಾನು ನೋಡೇ ಇರಲಿಲ್ಲ. ನಮ್ಮಣ್ಣ ನಮ್ಮ ಥರನೇ ಇವಾಗ ನಾವೆಲ್ಲ ಹೇಗೆ ಶಾಸ್ತ್ರ ಮಾಡ್ತೀವೋ ಅದೇ ರೀತಿ ಅವನು ಕೂಡ ಶಾಸ್ತ್ರ ಎಲ್ಲ ಮಾಡಿದ್ನಲ್ವ, ಅದು ನಂಗೆ ತುಂಬ ಇಷ್ಟ ಆಯಿತು.
ಹೋಗ್ಲಿ ಬಿಡ, ಏನಾಗಲ್ಲ. ಇವತ್ತೊಂದಿನ ಅಲ್ವಾ ಬಳಿತಾರೆ, ದಿನ ಬಳಿತಾರ? ಸ್ವಲ್ಪ ಮಾಡೋದು ಯಾಕೆ ಹೇಳ್ರಿ? ಬಳಿಲಿ ಅಂತಂದ್ರೆ ಎಷ್ಟೋ ಬಳಿಲಿ ಅಂತ ಹೇಳ್ತೀವಿ. ಏನ್ ಹೇಳ್ತೀರಿ? ಬಳಿಬೇಕಿನ್ನ ಏನಾಗಲ್ಲ. ನೀವು ಅದ್ರ ಇಷ್ಟ ಇದ್ರೆ ಬಳಿತಾರೆ.
ಅಕ್ಕ, ಆಸೆ ಎಲ್ಲ ಹೊರಟೋಯ್ತಲ್ಲಕ್ಕ.
ಹಾಗೆ ಶಾಸ್ತ್ರಗಳನ್ನೆಲ್ಲ ಮಾಡಬೇಕಾದ್ರೆ ವಾದ್ಯ ಇರೋದಂತೆ, ಯಾವಾಗಲೂ ಆ ಗಟ್ಟಿ ಮೇಳದ ವಾದ್ಯ ಅದೆಲ್ಲ ಇರ್ತಿತ್ತಂತೆ. ಇಲ್ಲೇನು ಅಂತಂದರೆ ಜಸ್ಟು ಸ್ವಲ್ಪ ಸ್ವಲ್ಪ ಹೊತ್ತು ಮಾತ್ರ ಬಾರಿಸ್ಬಿಡೋದು, ಆಮೇಲೆ ಮಲ್ಕೊಂಬಿಡೋದು ಮಾಡ್ತಾಯಿದ್ರು. ನನಗೆ ಅದೆಲ್ಲ ಕೇಳಿಸ್ತಾ ಇದ್ರೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಪದೇ ಪದೇ ಹೇಳ್ತಾ ಇದ್ದೆ ನಾನು. ಅಲ್ಲಿ ಯಾರಾದರೂ ಅಡ್ಡಾಡಲಿ, ನಮ್ಮ ಅಣ್ಣ ಅಡ್ಡಾಡಲಿ, ನಮ್ಮ ಮಾವ ಅಡ್ಡಾಡಲಿ, ಯಾರು ಅಡ್ಡಾಡಿದ್ರೂ ಸ್ವಲ್ಪ ವಾದ್ಯದವ್ರನ್ನ ಎಬ್ರಿಸ್ರಿ, ಅವ್ರು ಬಡೀಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಆದ್ರೂ ಅವ್ರು ಸ್ವಲ್ಪ ಹೊತ್ತು ಬಡಿಯೋದು ಮಲಗೋದು ಅದೇ ಮಾಡ್ತಾಯಿದ್ರು. ಇಂಥ ಟೈಮ್ನಲ್ಲೆಲ್ಲ ವಾದ್ಯಗಳಿದ್ರೇ ಚೆಂದ. ಯಾವಾಗಲೂ ನಾವು ಬರೀ ಮ್ಯೂಸಿಕ್ ಹಾಕ್ಕೊಂಡ್ರೆ ಏನು ಚೆನ್ನಾಗಿರುತ್ತಲ್ವಾ.
ರಾಗ ಪಾಸ್ ಮಾಡಿ ಮಾಡಿದ್ರೆ ಆಯ್ತು.
ಅವ್ನ್ಗ್ ಅಡ್ಡ ಬರ್ಬೇಡ.
ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಸಿಕ್ಕಿದ ಗ್ಯಾಪ್ ಕೂಡ ಬಿಡಲಿಲ್ಲ ನಾವು. ಅಲ್ಲೂ ಕೂಡ ನಮ್ಗೇನು ಬೇಕಿತ್ತೋ ಅದನ್ನು ಎಂಜಾಯ್ ಮಾಡ್ಕೊಂಡಿದ್ದಾಯಿತು. ಅದು ನಾವು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಅಂದ್ಕೊಂಡ್ವಿ, ಬಟ್ ರೀಲ್ಸ್ ಆಗಲಿಲ್ಲ ಅಲ್ಲಿ. ನಾವು ನಾವು ಏನೋ ಒಂದು ಎಂಜಾಯ್ ಮಾಡ್ಕೊಂಡಿದ್ದಾಯಿತು. ಹಾಡು ಕುಣಿತ ಎಲ್ಲ ಮುಗ್ದಿದ್ದಾಯಿತು. ಇನ್ನು ಬೆಳಗ್ಗೆ ಇನ್ನೇನು ಸ್ವಲ್ಪನೂ ನಿದ್ದೆ ಅಂತೂ ಮಾಡಲಿಲ್ಲ ಬಿಡಿ. ಬೆಳಗ್ಗೆನೇ ಎದ್ಬಿಟ್ಟು ಸ್ವಲ್ಪ ರೆಡಿ ಆಗೋಕೆ ಹೋಗ್ಬೇಕಾಯ್ತು. ಮದುವೆ ಅಂತೂ ತುಂಬ ಚೆನ್ನಾಗಿತ್ತು. ಪಾಪ ಗಂಡಿನ ಕಣ್ಣಿಗೆ ಸ್ವಲ್ಪ ಇನ್ಫೆಕ್ಷನ್ ಥರ ಆಗ್ಬಿಟ್ಟು, ಅಂದರೆ ಅರ್ಶಿನ ಬಿದ್ದಾಯ್ತೋ ಏನೋ ಗೊತ್ತಿಲ್ಲ, ಪಾಪ ಫುಲ್ಲು ರೆಡ್ ಆಗಿಬಿಟ್ಟಿತ್ತು ಅವರಿಗೆ. ಇನ್ನು ನಮ್ಮ ಹುಡುಗಿ ಅಂತೂ ಸೂಪರಾಗಿ ಕಾಣಿಸ್ತಾ ಇದ್ಲು, ಸಕ್ಕತ್ತಾಗಿ ಮೇಕಪ್ ಮಾಡ್ಕೊಂಡಿದ್ಲು. ಯೂಶ್ವಲಿ ಅವಳು ಮೇಕಪ್ಪೇ ಮಾಡಲ್ಲ, ನ್ಯಾಚುರಲ್ ಬ್ಯೂಟಿ ಅವಳದು. ಇನ್ನು ಮುಹೂರ್ತದ ಔಟ್ಫಿಟ್ಟು ನಂದು ಈ ಥರ ಇದೆ. ಒಂದೇನು ಬೇಜಾರಂದರೆ ನಮ್ಮ ವಾಣಿ ರೆಡಿಯಾಗಿನೂ ಕೂಡ ಕೆಳಗಡೆ ಬರೋದಕ್ಕಾಗಲಿಲ್ಲ, ಅದೇ ಬೇಜಾರು. ಯಾಕಂದರೆ ಇಬ್ಬರು ಮಕ್ಕಳು ಕೂಡ ಮಲ್ಕೊಂಬಿಟ್ಟಿದ್ರು. ಹಾಗಾಗಿ ಇವ್ರ ಅಪ್ಪ ಅಮ್ಮಗನ್ ನೋಡಿ ಏನು ಟಿಪ್ ಟಾಪಾಗಿ ರೆಡಿ ಆಗ್ಬಿಟ್ಟು ಬರ್ತಾ ಇದ್ದಾರೆ. ಆಯ್ತಾ ಅಕ್ಕಿ ಹಬ್ಬ?
ಪಾರ್ವತಿ ಪರಶಿವನೇ, ಇನ್ನೇನು ಆನಂದ ಬೇಕಾಗಿದೆ? ಸವಿಯೂಟವ ನಾ ನೀಡುವೆ, ಮಾತಾಡಬಾರದೆ.
ಇನ್ನು ಇದು ಚಪ್ರದ ಅಟ್ಟಿ ಹೊಸ್ಗೆ ಅಂತ ಹೇಳ್ತೀವಿ. ಇದನ್ನೇ ಒಂದು ಲಾಗ್ ಮಾಡಿದ್ದೀನಿ ನನ್ನ ತಮ್ಮಂದು. ಅದಂದರೆ ಗಂಡಿಂದಲ್ವ, ಅದು ನೆಕ್ಸ್ಟ್ ಡೇ ಇರ್ತಿತ್ತು ಚಪ್ರದಟ್ಟಿ ಶಾಸ್ತ್ರ. ಇದು ಬಂದ್ಬಿಟ್ಟು ಹೆಣ್ಣಿನ ಮನೆ ಆಗಿರೋದ್ರಿಂದ ಇಲ್ಲಿ ಮನೆ ತುಂಬಿಸ್ಕೊಂಡು ಅವತ್ತು ನೈಟೇ ಇರುತ್ತೆ. ಹಾಗಾಗಿ ನಾವೆಲ್ಲ ಟಯರ್ಡ್ ಆಗಿದ್ವಿ, ಎಲ್ಲ ಸ್ವಲ್ಪ ರೆಸ್ಟ್ ಮಾಡಿ ಮನೆಗೆ ಹೋಗಿ ರೆಸ್ಟ್ ಮಾಡಿ ಇಲ್ಲಿಗೆ ಬಂದಿದ್ದು. ಒನ್ ಡೇ ಲೇಟ್ ಆಗಾದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ಇದೆಲ್ಲ, ಯಾಕಂದರೆ ಅವರು ತುಂಬ ಟಯರ್ಡ್ ಆಗಿರ್ತಾರೆ ಗಂಡು ಹೆಣ್ಣು. ಏನು ಮಾಡೋದು, ಅವತ್ತೇ ಹೊಸ್ಗೆ ಹಾಕಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ಅದನ್ನು ಕೂಡ ಮುಗಿಸಿದ್ದಾಯಿತು. ಆದರೆ ಇನ್ನೊಂದು ಸ್ಪೆಷಲ್ ಏನಂದರೆ, ಈ ಊರಿನಲ್ಲಿ ಸ್ವಲ್ಪ ಈ ಹೊಸ್ಗೆ ಹಾಡೆಲ್ಲ ಹಾಡ್ತಾರಲ್ಲ, ಆ ಥರದ್ದು ಇನ್ನೂ ಕೂಡ ಇದೆ. ಅದೆಲ್ಲ ತುಂಬ ಚೆನ್ನಾಗಿ ಆಡಿದ್ರು. ನಾವು ಬರೀ ಫಿಲಮ್ ಸಾಂಗ್ಸ್ ಎಲ್ಲ ಆಡ್ತೀವಲ್ವ, ಆ ಥರದ್ದನ್ನು ಸ್ವಲ್ಪ ಕಲ್ತ್ಕೋಬೇಕು ಇನ್ಮೇಲೆ.
ನಿಂತೆ ನೀ ಮನದಲ್ಲಿ, ಎದುರಾದೆ ಹಗಲಲ್ಲಿ, ಮರೆಯಾದೆ ಇರುಳಲ್ಲಿ, ನೀ ತಂದ ನೋವಿಗೆ ಕೊನೆಯಲ್ಲಿ ಮೊದಲೆಲ್ಲಿ, ಬಲು ದೂರ ನೀ ಹೋಗಿ ನಾ ತಾನೇ ಬೇಗಿ ಬಾಬಾರೆ ಚೆಲುವೆ ಬಾರೇ ಒಲವೇ ಬಾರ ಬಾರ ಬಾರ. ಬಾಳೆಂಬ ಪಥದಲ್ಲಿ, ಬಾಳೆಂಬ ಪಥದಲ್ಲಿ, ಒಲವೆಂಬ ರಥದಲ್ಲಿ, ಕನಸೆಲ್ಲ ನನಸಾಗಿ, ನನಸೆಲ್ಲ ಸೊಗಸಾಗಿ, ಯುಗ ಬಂದು ದಿನವಾಗಿ, ದಿನ ಬಂದು ಕ್ಷಣವಾಗಿ, ನಮ್ಮಾಸೆ ಹೂವಾಗಿ, ಇಂಪಾದ ಹಾಡಾಗಿ, ಕಹಿಯಲ್ಲಿ ಸಿಹಿಯಲ್ಲಿ ಮಳೆಯಲ್ಲಿ ಬಿಸಿಲಲ್ಲಿ ಎಂದೆಂದು ಜೊತೆಯಾಗಿ ನಡೆವ ಒಂದಾಗಿ, ಬಾರ ಬಾರ. ನೀ ಬಂದ ನೀ ಸೋತೆ ನಾನಾಗ. ಆ.
ಇನ್ನು ಇವ್ರು ನಮ್ಮಣ್ಣ, ಅದೇ ಶಾಸ್ತ್ರ ಎಲ್ಲ ಮಾಡಿಸಿದ್ರಲ್ಲ ನಮ್ಮ ದೊಡ್ಡಮ್ಮ ಅವ್ರ ಮಗ. ನಾವೆಲ್ಲ ಮೊದಲು ಕುಂತ್ರೆ ನಿಂತ್ರೆ ಹಾಡು ಹೇಳ್ತಾ ಇದ್ವಿ. ನಾನು ಕೂಡ ಹಾಡು ಹೇಳ್ತೀನಿ, ಆದರೆ ಮದುವೆ ಊಟ ತಿಂದು ಏನೋ ಗೊತ್ತಿಲ್ಲ ಫುಲ್ ವಾಯ್ಸೇ ಹೋಗ್ಬಿಟ್ಟಿತ್ತು. ಅಂಥ ಕೆಟ್ಟ ರಾಗ ಮಾತ್ರ ಹಾಡೋದಕ್ಕೆಲ್ಲೂ ಪ್ರಯತ್ನ ಮಾಡಲಿಲ್ಲ ನಾನು.
ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳಿದರೆ.
ಅಂದದ ಸಾಲು ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಆಡಲಿ ಕೇಳು ಅಂದದ ಸಾಲು. ಯಾರಿವಳು ಯಾರಿವಳು ಸೂಜಿ ಮಲಿ ಕಣ್ಣವಳು, ರಾಮನಲಿ ತೋಟದಲ್ಲಿ ಕಮ್ಮನೆಂದು ಅರಳಿದಳು.
ಇನ್ನೊಂದು ಈ ಹೊಸ್ಗೆ ಹಾಕಿದ್ರೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಯಾರ್ಯಾರು ಈ ಥರ ಎಲ್ಲ ಹೊಸ್ಗೆ ಹಾಕ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ನಾವೆಲ್ಲ ಸಣ್ಣ ಹುಡುಗರಿದ್ದಾಗ ತುಂಬ ಇಷ್ಟಪಟ್ಬಿಟ್ಟು ಈ ಥರ ಏನಾದರೂ ಊರಲ್ಲಿ ಹೊಸ್ಗೆ ಹಾಕ್ತಾರೆ ಅಂದರೆ ಫಸ್ಟ್ ಹೋಗ್ತಾಯಿದ್ವಿ. ಏನಕ್ಕೆ ಗೊತ್ತಾ, ಸಣ್ಣ ಮಕ್ಕಳಲ್ಲಿ ತುಂಬ ಇಷ್ಟಪಡ್ತಾಯಿದ್ವಿ. ಇಲ್ಲಿ ಮುಂದೆ ಬಾಳೆಹಣ್ಣೆಲ್ಲ ಇಟ್ಟಿರ್ತಾರೆ, ಮತ್ತು ಹಾಗೆ ಈ ಹೊಸ್ಗೆ ಸಾಮಾನೆಲ್ಲ ಇಟ್ಟಿರ್ತಾರಲ್ವ, ಅದನ್ನೆಲ್ಲ ಎಸಿತಾರೆ, ಅದನ್ನು ಕ್ಯಾಚ್ ಹಿಡಿಯೋದು ನಾವು, ಅದೆಲ್ಲ ಒಂಥರ ಖುಷಿ ಇರ್ತಿತ್ತಲ್ವ. ಈಗ ನೋಡಿ ಬಾಳೆಹಣ್ಣು ಕೊಟ್ಟಿದ್ದಾರೆ ಎಸಿರಿ ಅಂದ್ಬಿಟ್ಟು ಇವಾಗ ಸ್ವಲ್ಪ ಅದೆಲ್ಲ ಕ್ಯಾಚ್ ಹಿಡ್ಕೊಳ್ಳೋದಕ್ಕೆ ಅದೆಲ್ಲ ಏನೋ ಒಂಥರ ಮುಜುಗರ ಅನಿಸುತ್ತೆ ನಮಗೆ. ಏನಕ್ಕೆ ಬಿಡಬೇಕಲ್ವ ಇಂಥ ಆಚಾರಗಳೆಲ್ಲ, ಇವೆಲ್ಲ ಇದ್ರೇ ಮದುವೆಗೆ ಕಳೆ ಅಂತ ಅನ್ನಿಸ್ಕೊಳ್ಳೋದು. ಈಗೆಲ್ಲ ಹೇಗಾಗಿದೆ ಅಂತಂದರೆ ಟೈಮ್ ಸಿಕ್ಕಿದ್ರೆ ಸಾಕು ರೀಲ್ಸ್ ನೋಡೋದು, ಹಾಗೆ ಮೊಬೈಲಲ್ಲಿ ಇನ್ಸ್ಟಾಗ್ರಾಮು ಅದು ಇದು ನೋಡಿಕೊಂಡು ನಾವು ಫೋನ್ಗೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಮಕ್ಳು ಕೈಗೆ ಫೋನ್ ಕೊಡಬೇಡ ಅಂತ ಬೇರೆ ನಾವು ಹೇಳ್ಕೊಳ್ಳೋದು, ಆದರೂ ನೋಡಿದ್ರೆ ನಮ್ಮನ್ನು ನೋಡಿ ನೋಡಿನೇ ಮಕ್ಕಳು ಕಲ್ತಿರ್ತಾರೆ. ನಾವು ಅಷ್ಟು ಫೋನ್ ಹಿಡ್ಕೊಂಡ್ರೆ ಇನ್ನೇನು. ಇವತ್ತು ನನ್ನ ಮಗನಿಗೂ ಕೂಡ ಏನಪ್ಪ ಎಂಟರ್ಟೈನ್ಮೆಂಟ್ ಅಂದರೆ ಫೋನ್ ನೋಡ್ತಾಯಿದ್ರೆ ಬಗ್ಗಿ ಬಗ್ಗಿ ಬಂದು ನೋಡ್ತಾ ಇರ್ತಾನೆ. ಅವು ಅಷ್ಟು ಲೈಟಿಂಗ್ಸ್ ಆಗಿರಲಿ, ಆಮೇಲೆ ವಾಯ್ಸ್ ಆಗಿರಲಿ, ಎಲ್ಲ ಅಷ್ಟು ಅಟ್ರ್ಯಾಕ್ಟ್ ಮಾಡುತ್ತೆ ಮಕ್ಕಳನ್ನ. ಹಾಗಾಗಿ ನಾವೇ ಫೋನ್ನ ಅವಾಯ್ಡ್ ಮಾಡಿಬಿಟ್ಟು ಈ ಥರ ಆ್ಯಕ್ಟಿವಿಟೀಸ್ಗೆಲ್ಲ ಇನ್ವಾಲ್ವ್ ಆದರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಹಾಗೆ ಸುಮ್ಮನೆ ಈ ಥರ ಟೈಮ್ನಲ್ಲಿ ಮಾತ್ರ ವಿಡಿಯೋಸ್ ಮಾಡೋದಕ್ಕೆ ಯಾರಿಗಾದ್ರೂ ಕೊಟ್ಟಿರ್ತೀನಿ, ಇಲ್ಲ ನನಗೆ ಟೈಮ್ ಇದ್ದರೆ ನಾನೇ ವಿಡಿಯೋಸ್ ಮಾಡ್ಕೊತೀನಿ. ಅದು ಬಿಟ್ಟರೆ ನಾನೇನಾದರೂ ಊರುಗಳ್ಗೆ ಹೋದರೆ 2 ದಿನ 3 ದಿನ ಆದರೂ ಫೋನ್ ಚಾರ್ಜೇ ಹಾಕಿರಲ್ಲ. ಅಂದರೆ ಫೋನ್ ಮೇಲೆ ಅಷ್ಟು ಗಮನನೇ ಇರಲ್ಲ ನನಗೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮಕ್ಕಳುಗಳನ್ನ ಈ ಥರ ಸಣ್ಣ ಪುಟ್ಟದಾಗಿರಲಿ ದೊಡ್ಡದಾಗಿರಲಿ ಒಟ್ಟು ಫ್ಯಾಮಿಲಿ ಜೊತೆ ಇನ್ವಾಲ್ವ್ ಮಾಡಿಸ್ಬೇಕು. ಸಂಬಂಧಿಕರು ಅಂದರೆ ಏನು, ಹಾಗೆ ಸಂಬಂಧಗಳು ಅಂದರೆ ಏನು, ಅವಕ್ಕೆ ಬೆಲೆ ಗೊತ್ತಾಗಬೇಕು. ನನಗೆ ಭಾಳ ಅನಿಸುತ್ತೆ ಅದು. ನಾವು ಸಣ್ಣವರಿದ್ದಾಗ ಫೋನ್ ಕಡಿಮೆನೇ, ನಾವು ಈ ಥರದ್ರೆಲ್ಲ ಇನ್ವಾಲ್ವ್ ಆಗ್ತಿದ್ರೆ ಎಂಜಾಯ್ ಮಾಡ್ತಾಯಿದ್ವಿ ನಾವು. ಆದರೆ ನಮ್ಮ ಮಕ್ಳುಗಳು ಏನಾಗ್ಬಿಟ್ಟಿದೆ ಅಂದರೆ ಟೆಸ್ಟ್ ಮುಗೀತಾ ರಿಲ್ಯಾಕ್ಸಿಂಗ್ ಅಂದರೆ ಫೋನ್ ಹಿಡ್ಕೊಂಡು ಕೂತ್ಕೊಳ್ಳೋದು, ಆ ಥರ ಆಗ್ಬಿಟ್ಟಿದೆ. ಹಾಗಾಗಿ ಅದೆಲ್ಲ ರೆಡ್ಯೂಸ್ ಮಾಡಬೇಕು ಅಂದರೆ ಮೇಯ್ನ್ ಏನು ಮಾಡಬೇಕು ಅಂದರೆ ಫಂಕ್ಷನ್ಸ್ಗೆಲ್ಲ ಅಟೆಂಡ್ ಮಾಡಿಸೋದು ಒಳ್ಳೆಯದು. ಅಂದರೆ ರಜಾ ಇರಬೇಕು ಮಕ್ಕಳಿಗೆ, ಆ ಟೈಮ್ನಲ್ಲಿ ಇಲ್ಲೆಲ್ಲ ಕರ್ಕೊಂಡು ಹೋದರೆ ಅವರಿಗೂ ಅಷ್ಟೇ ಸಂಬಂಧಗಳು ಅಂದರೆ ಏನು ಅಂತ ಗೊತ್ತಾಗುತ್ತೆ. ಆದಷ್ಟು ಬೇಸಿಗೆ ರಜಾ ಆ ಥರ ಟೈಮ್ನಲ್ಲೆಲ್ಲ ಈ ಥರ ಮದುವೆಗಳಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಈಗಿನ ಕಾಲದ ಮಕ್ಳುಗಳನ್ನ ಕೇಳಬೇಕಾ, ನಾವೇ ಪೇರೆಂಟ್ಸೇ ಅವ್ರನ್ನ ಫುಲ್ ಬ್ಯುಸಿ ಮಾಡಿಬಿಟ್ಟಿರ್ತೀವಿ. ಡ್ಯಾನ್ಸು, ಜಿಮ್ನಾಸ್ಟಿಕ್ಕು, ಸಿಂಗಿಂಗು ಈ ಥರ ಪಾಪ ಮಕ್ಕಳನ್ನ ನಾವು ಜಾಸ್ತಿನೇ ಬ್ಯುಸಿ ಮಾಡಿರ್ತೀವಿ. ಅದ್ರೊಳಗೂ ಇವಾಗ ಎಕ್ಸಸೈಸ್ ಆಗಬೇಕು ಅಂತಂದರೆ ಯೋಗ ಕ್ಲಾಸ್ ಅಂತೆ, ಸ್ವಿಮ್ಮಿಂಗ್ ಕ್ಲಾಸ್ ಅಂತೆ ಅಂತ ಎಲ್ಲ ಹಾಕಿರ್ತೀವ. ಒಪಿನಿಯನ್ ಏನಂದರೆ ಸಮ್ಮರ್ ಕ್ಯಾಂಪ್, ಬೇಸಿಗೆ ಶಿಬಿರ ಅಂತ ಏನೊಂದು ಕ್ರಿಯೇಟ್ ಆಗುತ್ತೆ, ಮಕ್ಕಳನ್ನ ಅವಾಗಲೂ ಆ್ಯಕ್ಟಿವ್ ಮಾಡೋದಕ್ಕಿಂತ ಆ ಟೈಮ್ನಲ್ಲಾದರೂ ಅಟ್ಲೀಸ್ಟು ನಮ್ಮ ರಿಲೇಟಿವ್ಸ್ ಮನೆಗಳಿಗೆಲ್ಲ ಕರ್ಕೊಂಡೋಗಿ ಸಂಬಂಧಗಳಂದ್ರೆ ಏನು ಅಂತ ಪರಿಚಯ ಮಾಡಿಕೊಟ್ರೆ ಒಳ್ಳೆಯದು, ಸಂಬಂಧ ಚೆನ್ನಾಗಿದ್ದರೆ.
ಮಕ್ಕಳಿಗೆ ಸಂಬಂಧಗಳ ಪರಿಚಯನೂ ಅಷ್ಟೇ ಚೆನ್ನಾಗಾಗುತ್ತೆ. ಇಲ್ಲ ಅಂತಂದರೆ ಜಸ್ಟ್ ಅಪ್ಪ ಅಮ್ಮ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿಬಿಡುತ್ತೆ, ಇನ್ಯಾರ ಪರಿಚಯನೂ ಇರೋಲ್ಲ. ಹಾಗೆ ಯಾರಾದರೂ ಮಾತಾಡ್ಸಿದ್ರೆ ಮಕ್ಳಿಗೆ ಶೈ ನೇಚರು ಕೂಡ ಹಂಗೆ ಡೆವಲಪ್ ಆಗೋಗ್ಬಿಡುತ್ತಲ್ವಾ.
ಮಾಯಗಾತಿ ನಗುವ ಕಲಿಯಲು ನೋಡಲಿವಳು ಹುಣ್ಣಿಮೆ, ಹಿಡಿಯಲಿವಳು ನೈದಿಲೆ, ಚಿಗುರು ಮಾವು ಬಯಸಿದೆ, ಅಲ್ಲೆಗೂ ಹೂತನೀದೆ. ಏನಿದು, ಏನು ಮೋಜಿದು, ಏ.
ಇವತ್ತಿನ ಸ್ಪೆಷಲ್ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತಷ್ಟು ಇಂಥದೇ ಫ್ಯಾಮಿಲಿ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.